ಲೋಕಸಭಾ ಕ್ಷೇತ್ರಗಳ ಮರು ವಿಂಗಡಣೆಗೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಜನಸಂಖ್ಯೆಗೆ ಅನುಗುಣವಾಗಿ ವಿಂಗಡಣೆ ಮಾಡೋದಕ್ಕೆ ಅಂತ ನಿರ್ಧಾರ ಮಾಡಲಾಗಿದೆ. ಲೋಕಸಭಾ ಕ್ಷೇತ್ರಗಳನ್ನ ಜನಸಂಖ್ಯೆಗೆ ಅನುಗುಣವಾಗಿ ವಿಂಗಡಣೆ ಮಾಡಬೇಕಾಗಿತ್ತು. ಈ ನಿರ್ಧಾರ ಹಾಗೆ ಪೆಂಡಿಂಗ್ ಆಗಿ ಬಿದ್ದಿತ್ತು. ಹಾಗೆ ಕಾಯ್ದಿರಿಸಿಕೊಂಡು ಕೇಂದ್ರ ಸರ್ಕಾರ ಬಂದಿತ್ತು. ಇದೀಗ ಕೇಂದ್ರ ಸರ್ಕಾರ ಕೊನೆಗೂ ಲೋಕಸಭಾ ಕ್ಷೇತ್ರಗಳನ್ನ ವಿಂಗಡಣೆ ಮಾಡುವಂತಹ ನಿರ್ಧಾರಕ್ಕೆ ಬರ್ತಾ ಇದೆ. ಜನಸಂಖ್ಯೆಗಳಿಗೆ ಅದು ಅನುಗುಣವಾಗಿ ವಿಂಗಡಣೆ ಮಾಡೋದಕ್ಕೆ ನಿರ್ಧಾರ ಮಾಡಲಾಗ್ತಾ ಇದೆ. ಕ್ಷೇತ್ರ ವಿಂಗಡಣೆ ಆಗಿದ್ದೇ ಆದರೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಕಷ್ಟವಾಗತ್ತೆ. ಲೋಕಸಭಾ ಕ್ಷೇತ್ರಗಳು ಕಡಿತಗೊಳ್ಳುವಂತಹ ಆತಂಕ ಎದುರಾಗತ್ತೆ. ಜನಸಂಖ್ಯೆಗೆ ಅನುಗುಣವಾಗಿ ಕ್ಷೇತ್ರ ವಿಂಗಡಣೆ ಮಾಡುವಂಥದ್ದು ಸರಿಯಲ್ಲ. ಹೀಗಾಗಿ ಯಥಾಸ್ಥಿತಿಯನ್ನ ಮುಂದುವರಿಸೋದು ಉತ್ತಮ ಅನ್ನೋ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಸಮಾನ ಮನಸ್ಕರ ರಾಜ್ಯಗಳಿಗೆ ಸ್ಟಾಲಿನ್ ಅವರು ಪತ್ರ ಬರೆದಿದ್ದಾರೆ. ಕೇರಳ, ಆಂಧ್ರ, ತೆಲಂಗಾಣ, ಪಶ್ಚಿಮ ಬಂಗಾಳ, ಒಡಿಶಾ, ಪಂಜಾಬ್ ಸೇರಿ ಹಲವಾರು ರಾಜ್ಯಗಳಿಗೆ mk stalin ಪತ್ರ ಬರೆದಿದ್ದಾರೆ. ಜನಸಂಖ್ಯೆಗೆ ಅನುಗುಣವಾಗಿ ವಿಂಗಡಣೆ ಬೇಡ. ಯಾಕಂದ್ರೆ ಉತ್ತರದ ಏನು ರಾಜ್ಯಗಳಿದಾವೆ, ಅಲ್ಲಿ ನಾವು ನೋಡಿದಾಗ ಅತಿ ಹೆಚ್ಚಿನ ಜನಸಂಖ್ಯೆ ಇದೆ. ಹೀಗಾಗಿ ಆ ರಾಜ್ಯಗಳಿಗೆ ಅತಿ ಹೆಚ್ಚಿನ ಅನುದಾನ ಹರಿದು ಹೋಗುತ್ತೆ. ಈಗಾಗಲೇ ಸಂಸದರ ಒಂದು ಅನುದಾನದ ವಿಚಾರವಾಗಿ ನೋಡಿದಾಗ ದಕ್ಷಿಣದ ರಾಜ್ಯಗಳಿಗೆ ಅಪಾರ ಅನ್ಯಾಯವಾಗ್ತಾ ಇದೆ. ಮತ್ತೊಂದೆಡೆ ಜಿ ಎಸ್ ಟಿ ಪಾಲು, ಅದರಲ್ಲೂ ಕೂಡ ಅನ್ಯಾಯವಾಗ್ತಾ ಇದೆ. ಮತ್ತೊಂದೆಡೆ ದಕ್ಷಿಣದ ಒಂದು ಯೋಜನೆಗಳಿಗೂ ಕೂಡ ಅತ್ಯಂತ ಕಡಿಮೆ ಹಣ ಹರಿದು ಬರುತ್ತೆ. ಈಗ ಜನಸಂಖ್ಯೆ ಅನುಗುಣವಾಗಿ ಒಂದು ವೇಳೆ ಏನಾದರೂ ವಿಂಗಡಣೆ ಆಗಿದ್ದೇ ಆದರೆ ಆಗ ದಕ್ಷಿಣದ ರಾಜ್ಯಗಳಿಗೆ ಮತ್ತಷ್ಟು ಅನ್ಯಾಯ ಆಗತ್ತೆ. ಹೀಗಾಗಿ ಎಲ್ಲ ರಾಜ್ಯಗಳು ಒಗ್ಗೂಡಿ ಕೇಂದ್ರ ಸರ್ಕಾರದ ಈ ನಿರ್ಧಾರಕ್ಕೆ ಎಲ್ಲರೂ ಆಕ್ರೋಶ ವ್ಯಕ್ತಪಡಿಸೋಣ. ಈ ಒಂದು ವಿಚಾರಕ್ಕೆ ಯಾರು ಕೂಡ ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ತಲೆಬಾಗೋದು ಬೇಡ ಅಂತ mk stalin ಸಮಾನ ಮನಸ್ಕ ರಾಜ್ಯಗಳಿಗೆ ಪತ್ರ ಬರೆದಿದ್ದಾರೆ. ಎಲ್ಲರ ಸಹಕಾರ ಮುಖ್ಯ ಅಂತ ಪತ್ರದಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರದಿಂದಲೂ ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ದೊರೆತಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಈಗಾಗಲೇ ನಾವು ನೋಡಿದಾಗ ಅದು ಸಂಸದರ ಒಂದು ಅನುದಾನ ಆಗಿರಬಹುದು, ದಕ್ಷಿಣದ ರಾಜ್ಯಗಳಿಗೆ ನೀಡಬೇಕಾಗಿರುವಂತಹ ಪಾಲು ಅನುದಾನ ಎಲ್ಲದರಲ್ಲೂ ಕೂಡ ಅನ್ಯಾಯವಾಗುತ್ತೆ. ಈಗ ಒಂದು ವೇಳೆ ಈ ಲೋಕಸಭಾ ಕ್ಷೇತ್ರಗಳು ವಿಂಗಡಣೆ ಆಗಿದ್ದೇ ಆದ್ರೆ ಮತ್ತಷ್ಟು ನಾವು ತಾತ್ಸಾರಕ್ಕೆ ಒಳಗಾಗಬೇಕಾಗತ್ತೆ. ಈಗ mk stalin ಅವರು ಪತ್ರ ಬರೆದಿದ್ದಾರೆ, ಏನೆಲ್ಲ ಈ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಯಾವ್ಯಾವ ರಾಜ್ಯಗಳು ಸ್ಪಂದನೆ ಕೊಡ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗ ಲೋಕಸಭಾ ಕ್ಷೇತ್ರಗಳನ್ನ ಮರು ವಿಂಗಡಣೆ ಮಾಡಬೇಕು ಅನ್ನುವಂತ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಬಂದಿದೆ. ಆ ಇದು ಈ ಕಳೆದ ಒಂದು ಎರಡು ಮೂರು ತಿಂಗಳಿಂದಲೂ ಕೂಡ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆಗಳಾಗ್ತಾ ಇದೆ. ದಕ್ಷಿಣ ಭಾರತದ ರಾಜ್ಯಗಳು ಈಗಾಗಲೇ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೂಡ ಕೊಡ್ತಾ ಇದೆ. ಯಾಕೆಂದ್ರೆ ಪ್ರಬಲವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜನಸಂಖ್ಯೆಯ ಅನುಗುಣವಾಗಿ ಈ ಒಂದು ಲೋಕಸಭಾ ಕ್ಷೇತ್ರಗಳನ್ನ ವಿಂಗಡಣೆ ಮಾಡಬೇಕು, ಮರು ವಿಂಗಡಣೆ ಮಾಡಬೇಕು ಅನ್ನುವಂಥದ್ದು ಕೇಂದ್ರದ ನಿರ್ಧಾರ. ಸೊ ಆ ಮೂಲಕ ದಕ್ಷಿಣ ಭಾರತದ ರಾಜ್ಯಗಳು ಕೆಲವು ಕ್ಷೇತ್ರಗಳನ್ನ ಕಳೆದುಕೊಳ್ಳಬಹುದು ಅನ್ನುವಂತಹ ಆತಂಕ ಇಲ್ಲಿನ ರಾಜ್ಯಗಳದ್ದು. ತಮಿಳುನಾಡು, ಕೇರಳ, ತೆಲಂಗಾಣ, ಆಂಧ್ರ ಹಾಗೆ ಕರ್ನಾಟಕದ ಕೆಲವು ಲೋಕಸಭಾ ಕ್ಷೇತ್ರಗಳು ಜನಸಂಖ್ಯೆಗೆ ಅನುಗುಣವಾಗಿ ಮಾಡಿದ್ದೇ ಆದ್ರೆ ಒಂದೆರಡು ಮೂರು ಕ್ಷೇತ್ರಗಳ ಕೊರತೆಯಾಗಬಹುದು, ಅಂದ್ರೆ ಬಿಟ್ಟು ಹೋಗಬಹುದು ಅನ್ನುವಂಥದ್ದು. ತಮಿಳುನಾಡಿನಲ್ಲಿ ಏಳೆಂಟು ಕ್ಷೇತ್ರಗಳಿಗೆ ಡ್ಯಾಮೇಜ್ ಆಗುವಂತ ಸಾಧ್ಯತೆಗಳಿದೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಸೊ ಹಾಗಾಗಿ mk stalin ಅವರು, ತಮಿಳುನಾಡು ಮುಖ್ಯಮಂತ್ರಿಗಳು, ಈಗ ಸಮಾನ ಮನಸ್ಕ ರಾಜ್ಯಗಳಿಗೆ ಅಂದ್ರೆ ಬಿಜೆಪಿ ಯೇತರ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ, ಸರ್ಕಾರಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಆ ಇದರ ಬಗ್ಗೆ ನಾವು ಗಂಭೀರವಾಗಿ ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಲೋಕಸಭಾ ಕ್ಷೇತ್ರಗಳನ್ನ ಮರು ವಿಂಗಡಣೆ ಮಾಡುವಂತ ಸಂದರ್ಭದಲ್ಲಿ ಜನಸಂಖ್ಯೆಯನ್ನ ಮಾನದಂಡವಾಗಿಟ್ಕೊಂಡು ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು, ಅದರ ಅನುಪಾತದ ಅಡಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೆ ಆದ್ರೆ ನಮ್ಗೆ ಹೆಚ್ಚಿನ ಅನ್ಯಾಯಗಳಾಗತ್ತೆ, ಆಗ ಕೇಂದ್ರ ಮತ್ತಷ್ಟು ನಮ್ಮನ್ನ ನಿರಾಕರಣೆ ಮಾಡಬಹುದು ಅನ್ನುವಂತ ಆಲೋಚನೆಯನ್ನ ದಕ್ಷಿಣದ ರಾಜ್ಯಗಳು ಮಾಡಿವೆ. ಹಾಗಾಗಿ ಕರ್ನಾಟಕ, ಕೇರಳ, ತೆಲಂಗಾಣ, ಆಂಧ್ರ, ಒಡಿಶಾ ಹಾಗೆ ಆ ಪಂಜಾಬ್ಗೂ ಕೂಡ ಪತ್ರವನ್ನ ಬರೆದಿದ್ದಾರೆ ಅನ್ನುವಂಥದ್ದಿದೆ ಆ ಸ್ಟಾಲಿನ್ ಅವರು. ಈ ಕರ್ನಾಟಕದಿಂದಲೂ ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿದೆ ಅನ್ನುವಂತ ಮಾಹಿತಿಗಳು ಈಗ ಸಿಗ್ತಾ ಇದೆ. ಜೊತೆಗೆ ಹೈಕಮಾಂಡ್ ವರಿಷ್ಠರ ಒಂದು ಮುಂದೆ ಈ ವಿಚಾರವನ್ನ ಮುಂದಿಟ್ಟು ರಾಜ್ಯದ ಅಭಿಪ್ರಾಯವನ್ನ ನಾವು ತಿಳಿಸ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದರ ಬಗ್ಗೆ ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಪರ ವಿರೋಧ ಚರ್ಚೆಗಳನ್ನ ನಡೆಸಿ ಆ ಇದಕ್ಕೆ ಪೂರಕವಾಗಿ ನಾವು ಸ್ಪಂದನೆಯನ್ನ ಮಾಡೋಣ ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ಹಾಗಾಗಿ ದಕ್ಷಿಣದ ರಾಜ್ಯಗಳು ಇದನ್ನ ವಿರೋಧ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಿನದಾಗಿದೆ ಸಂತೋಷ್. ಯಾಕೆಂದ್ರೆ ನೀವು ಈಗಾಗಲೇ ಹೇಳಿದ ಹಾಗೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ತೆರಿಗೆ ಅನುದಾನವನ್ನ ಕೊಡೋದಿರ್ಬೋದು ಅಥವಾ ಜಿ ಎಸ್ ಟಿ ಬಾಕಿಯನ್ನ ಕೊಡುವಂತ ವಿಚಾರ ಇರ್ಬೋದು, ಎಲ್ಲದರಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಈಗಾಗಲೇ ಕೇರಳ, ಕರ್ನಾಟಕ, ತಮಿಳುನಾಡು ರಾಜ್ಯಗಳು ಪದೇ ಪದೇ ಕೇಂದ್ರದ ವಿರುದ್ಧ ಆಕ್ಷೇಪವನ್ನ ಹೊರಹಾಕ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ ಒಂದು ಹೆಜ್ಜೆ ಮುಂದೆ ಹೋಗಿ ದೆಹಲಿಯಲ್ಲೇ ಈ ಹಿಂದೆ ಪ್ರತಿಭಟನೆಯನ್ನ ಮಾಡಿರುವಂತದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಹಾಗೆ ನ್ಯಾಯಾಲಯದ ಮೊರೆ ಹೋಗಿದ್ದಂತದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಒಂದು ವೇಳೆ ಏನಾದ್ರೂ ಇದಕ್ಕೆ ಅವಕಾಶ ಕೊಟ್ಟಿದ್ದೆ ಆದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಅನ್ನುವಂತ ಮಾನದಂಡ ಫಿಕ್ಸ್ ಆಗಿದ್ದೆ ಆದ್ರೆ ಉತ್ತರ ಪ್ರದೇಶ, ಬಿಹಾರ ಹಾಗೆ ಮಧ್ಯಪ್ರದೇಶ ರಾಜ್ಯಗಳಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇದೆ, ಮಹಾರಾಷ್ಟ್ರವೂ ಸೇರಿದಂತೆ. ಹಾಗಾಗಿ ಅಲ್ಲಿ ಹೆಚ್ಚುವರಿ ಸೀಟುಗಳನ್ನ ಕೊಡ್ಬೇಕಾಗತ್ತೆ. ಆ ಸೀಟುಗಳನ್ನ ಕೊಟ್ಟಿದ್ದೆ ಆದ್ರೆ ಅವರು ತೆಗೆದುಕೊಳ್ಳುವಂತಹ ಒಂದು ನಿರ್ಧಾರಗಳೇ ಮುಂದಿನ ದಿನಗಳಲ್ಲಿ ಮಾನದಂಡವಾಗತ್ತೆ. ಹಾಗಾಗಿ ಅವರ ಕೈಗೆ ನಮ್ಮ ಜುಟ್ಟನ್ನ ಕೊಟ್ಟಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ತೆರಿಗೆಯ ಬಗ್ಗೆ ಇರ್ಬೋದು ಅಥವಾ ಜಿ ಎಸ್ ಟಿ ಪಾಲನ್ನ ಕೇಳೋದ್ರಲ್ಲಿರ್ಬೋದು, ನಮ್ಮ ಧ್ವನಿಗೆ ಬೆಲೆ ಇಲ್ಲ ಅನ್ನುವಂಥದ್ದು ಸ್ಟಾಲಿನ್ ಅವರ ಆತಂಕ. ಸೊ ಹಾಗಾಗಿ ಈ ಸಮಾನ ಮನಸ್ಕ ರಾಜ್ಯಗಳ ಒಂದು ಅಭಿಪ್ರಾಯವನ್ನ ಕೇಳಿದ್ದಾರೆ. ಇದಕ್ಕೆ ಈಗಾಗಲೇ ಸಕಾರಾತ್ಮಕ ಸ್ಪಂದನೆ ಕೂಡ ಸಿಗ್ತಾ ಇದೆ ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.